ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳೆಯ ಪೂರ್ತಿ ಸಂಚಿಕೆಯನ್ನು ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಹೌದು, ಸದ್ಯಕ್ಕೆ ಧಾರಾವಾಹಿನಲ್ಲಿ ಭೂಮಿನ ದೇವ್ಯಾನಿ ತೆಪ್ಪದಿಂದ ತಳ್ಳಿಬಿಡ್ತಾಳೆ. ಭೂಮಿ ಆಯ ತಪ್ಪಿ ಬಿದ್ದುಬಿಡ್ತಾಳೆ. ಅದನ್ನು ನೋಡಿ ಅಜಿತ್ ಅವರಮ್ಮಂಗೆ ಹೃದಯಾಘಾತ ಆದಂಗಾಗುತ್ತೆ. ಅಜಿತ್ ಹೇಗಾರು ಮಾಡಿ ನನ್ನ ಸೊಸೆನ ಕಾಪಾಡೋ, ನಿನ್ನ ಕಾಲಿಗೆ ಬೀಳ್ತೀನಿ ಅಂತೆಲ್ಲ ಗೋಳಾಡ್ತಾಳೆ. ಅಜಿತ್ ಕೂಡ ಪಕ್ಕದಲ್ಲೇ ಇದ್ದಿದ್ದು ಒಂದು ತೆಪ್ಪನ ತಗೊಂಡು ತೇಲ್ಕೊಂಡು ಹೋಗಿ ಅಲ್ಲಿ ಭೂಮಿನ ಹಿಡ್ಕೊಳ್ಳೋಕ್ಕೆ ಅಂತ ಹೋಗ್ತಾನೆ. ಅವರಿಬ್ಬರನ್ನು ಅಂದರೆ ದೇವ್ಯಾನಿನ ಮತ್ತು ಭೂಮಿನ ಇಬ್ಬರನ್ನೂ ಕಾಪಾಡೋ ಉದ್ದೇಶದಿಂದ ಅವ್ನು ಹೋಗ್ತಾನೆ. ಅಷ್ಟರಲ್ಲಿ ಭೂಮಿನ ದೇವ್ಯಾನಿ ತಳ್ಳಿಬಿಟ್ಟಿರ್ತಾಳೆ. ಭೂಮಿಗೆ ಮೂಗೊಳಗೆ ಬಾಯೊಳಗೆ ಎಲ್ಲ ನೀರು ಹೋಗ್ಬಿಟ್ಟು ಪ್ರಜ್ಞೆ ತಪ್ಪಿ ಹೋಗ್ತಾಳೆ. ಆ ತೆಪ್ಪಕ್ಕೆ ಅಜಿತ್ ಅಜಿತ್ ಇದ್ದಿದ್ದ ತೆಪ್ಪಕ್ಕೆ ಭೂಮಿ ಸಿಗಾಕೊಳ್ಳೋದಿಲ್ಲ. ಆಗ ಅಜಿತ್ ಕೂಡ ಕೂಡ ಅದೇ ಸುಳಿ ಇರೋ ನದಿಗೆ ಹಾರ್ಬಿಟ್ಟು ಭೂಮಿನ ಎತ್ಕೊಂಬಂದು ದಡದಲ್ಲಿ ಮೆಟ್ಲ ಮೇಲೆ ಮಲಗಿಸ್ಕೊಂಡು ಭೂಮಿ ಹೊಟ್ಟೆ ಎಲ್ಲ ಅಮ್ಕಿ ಅಮ್ಕಿ ನೀರನ್ನು ಆಚೆ ತೆಗಿತಾರೆ. ಆಮೇಲೆ ಲೈಟಾಗಿ ಕಂಡುಬಿಡ್ತಾಳೆ ಭೂಮಿ. ಆವಾಗ ಭೂಮಿನ ಗಟ್ಟಿಯಾಗಿ ಅಪ್ಕೊಂಡ್ಬಿಟ್ಟು ಅಳೋಕೆ ಶುರು ಮಾಡ್ತಾನೆ. ನೀನೇನಾದ್ರು ಇಲ್ಲ ಅಂದಿದ್ರೆ ನನ್ನ ಹೃದಯನೇ ನಿಂತೋಗ್ತಿತ್ತಲ್ಲ ಭೂಮಿ, ಅನ್ಯಾಯವಾಗಿ ನಾನು ಬಿಟ್ಟೋಗ್ಬಿಡ್ತಿದ್ದಲ್ಲೇ ಅಂತ ತುಂಬ ನೊಂದ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಶ್ರವಣ್ ದೇವ್ಯಾನಿ ಮೇಲೆ ಅನುಮಾನ ಪಡ್ತಾನೆ. ನಾನು ಹೀಗೆ ಒಂದ್ಸಲ ಅನುಮಾನ ಪಟ್ಟು ರಮಣ್ಣ ಕಳ್ಕೊಂಡಿದ್ದೀನಿ, ಈಗ ದೇವ್ಯಾನಿನ ಕೂಡ ಕಳ್ಕೊಳ್ಳೋದು ಅಷ್ಟು ಒಳ್ಳೇದಲ್ಲ ಅಂದ್ಬಿಟ್ಟು ಅವ್ನು ಸುಮ್ಮನಾಗಿ ಹೋಗ್ತಾನೆ. ಈಗ ಎಲ್ಲರೂ ಮನೆಗೆ ಬಂದಿದ್ದಾರೆ. ಭೂಮಿ ಆರೈ ಆರೈಕೆನಲ್ಲಿ ಅವ್ರ ಅತ್ತೆ ಇರ್ತಾರೆ. ಅಜಿತ್ ಕೂಡ ಅಲ್ಲೇ ನಿಂತಿರ್ತಾನೆ. ಭೂಮಿ ತನ್ನ ಸಂಕಟ ಹೇಳ್ತಾ ಇರ್ತಾಳೆ, ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ ಅಮ್ಮ, ನಾನು ಅಲ್ಲೇ ಸತ್ತೇ ಹೋಗಿದ್ನೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಆ ನೀರು ಮೂಗೊಳಗಡೆ ಬಾಯೊಳಗಡೆ ಎಲ್ಲ ಹೋಗಿದ್ದು ನೋಡಿ ಅಂತ ಅವಳು ಹೇಳ್ತಾ ಇರುವಾಗ ಅಜಿತ್ ಕೋಪ ಮಾಡ್ಕೊಂಬೈತಾನೆ. ಇಷ್ಟೆಲ್ಲ ಭಯ ಇರೋಳು ಯಾಕೆ ಹೋದೆ ನೀನು ಅಂತ ಹೇಳಿದಾಗ ಭೂಮಿ, ನಾನು ಹೋಗಿದ್ದೆಲ್ಲ ಬಲವಂತದಲ್ಲಿ, ದೇವ್ಯಾನಿ ಅಮ್ಮ ಅಂತ ಹೇಳೋಕೆ ಹೋಗ್ತಾನೆ. ಅಷ್ಟರಲ್ಲಿ ದೇವ್ಯಾನಿ ಬಂದು ಏನೇನೋ ಹೇಳಿ ತಡೆದ್ಬಿಡ್ತಾಳೆ. ಲೈಟಾಗಿ ದೇವ್ಯಾನಿ ಮೇಲೆ ಅಜಿತ್ಗೆ ಅನುಮಾನ ಏನೋ ಬರುತ್ತೆ, ಆದರೆ ಎಲ್ಲೂ ತೋರಿಸ್ಕೊಳ್ಳೋದಿಲ್ಲ. ಅಲ್ಲೂ ಕೂಡ ದೇವ್ಯಾನಿ ಏನೇನೋ ಹೇಳಿ ಪ್ಯಾಚಪ್ ಮಾಡ್ತಾಳೆ. ಇದೆಲ್ಲ ಆಗಿ ಮುಖ್ಯವಾಗಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತಪ್ಪ ಅಂತ ಕೇಳ್ತಿದ್ದೀರಾ? ಹಾಂ, ನಾಳಿನ ಸಂಚಿಕೆಯಲ್ಲಿ ಅಜಿತ್, ಶ್ರವಣ್ ಮತ್ತು ಸತ್ಯಣ್ಣ ಇಬ್ಬರೂ ನದಿ ಹತ್ರ ಇದ್ದಿದ್ದು ಸಿ ಸಿ ಟಿ ವಿ ಫುಟೇಜಸ್ನ ಕಲೆಕ್ಟ್ ಮಾಡಿ ನೋಡ್ತಾರೆ. ಅದರಲ್ಲಿ ದೇವ್ಯಾನಿ ತನ್ನ ಕೈಯಾರ ಭೂಮಿನ ತಳ್ಳಿದ ಫುಟೇಜ್ ಕಾಣಿಸ್ಬಿಡುತ್ತೆ. ಇದಾಗ್ತಿದ್ದಂಗೆನೇ ಮನೆಗೆ ತಕ್ಷಣ ಅಜಿತ್ ಕಾನ್ಸ್ಟೇಬಲ್ಸ್ನ ಕರ್ಕೊಂಬಂದು ಪೊಲೀಸ್ನವ್ರನ್ನ ಕರ್ಕೊಂಬಂದು ದೇವ್ಯಾನಿನ ಅರೆಸ್ಟ್ ಮಾಡಿಸ್ತಾರೆ. ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ ಅಂತ ಕೇ ಮನೆಯವರೆಲ್ಲ ಕೇಳಿದಾಗ, ಯಾಕಂದರೆ ಭೂಮಿನ ಕೊಲೆ ಮಾಡೋ ಪ್ರಯತ್ನ ಮಾಡಿದ್ದೇ ದೇವ್ಯಾನಿ ಅತ್ತೆ ಅಂತ ಹೇಳ್ತಾರೆ. ಅದನ್ನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಶ್ರವಣ್ ಮನಸ್ಸಲ್ಲೇ ಅನ್ಕೊತಾನೆ, ದೇವ್ಯಾನಿ ಭೂಮಿನ ಕೊಲ್ಲೋದಕ್ಕೆ ಪ್ಲ್ಯಾನ್ ಮಾಡೇ ಸಂಚು ಹಾಕಿದ್ದಾಳೆ ಅಂತ ಮನಸ್ಸಲ್ಲಿ ಅನ್ಕೊತಾನೆ. ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಅಜಿತ್ ನಿಜವಾಗ್ಲೂ ಆ ಸಿ ಸಿ ಟಿ ವಿ ಫುಟೇಜಸ್ನ ಮನೆಯವ್ರಿಗೆ ತೋರಿಸ್ತಾನ ಇಲ್ವಾ ಅನ್ನೋದನ್ನೆಲ್ಲ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಇದಿಷ್ಟು ನಾಳಿನ ಪೂರ್ತಿ ಕತೆ. ಅದೆಷ್ಟನ್ನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಷ್ಟು ಹೇಳಬೇಕೋ ಅಷ್ಟು ಹೇಳಿದ್ದೀನಿ, ತೀರಾ ರಬ್ಬರ್ ಥರ ಎಳೆಯೋಕೆ ಹೋಗಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.